ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಮ್ಮ ದೇಶದಲ್ಲಿ ಚರ್ಚೆ ಆಗ್ತಾ ಇರುವಂತಹ ದೊಡ್ಡ ವಿಷಯ ಯಾವುದಂದ್ರೆ ಅದು ಕ್ಷೇತ್ರಗಳ ಮರುವಿಂಗಡಣೆ. ಯಾವ ಕ್ಷೇತ್ರಗಳ ಮರುವಿಂಗಡಣೆ ಅಂದ್ರೆ ಅದು ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ. ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಹೇಗಾಗತ್ತೆ ಅಂದ್ರೆ ಅದು ಜನಸಂಖ್ಯೆಯ ಆಧಾರದ ಮೇಲೆ ಮತ್ತು ಜಾಸ್ತಿ ಎಂ ಪಿ ಸೀಟ್ಗಳಾಗ್ತಾ ಹೋಗುತ್ತೆ. ನಮಗೆ ಈಗ ನಮ್ಮ ದೇಶದಲ್ಲಿ ಇರುವ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟಂದ್ರೆ ಅದು ಐದುನೂರ ನಲವತ್ಮೂರು ಎಂ ಪಿ ಸೀಟ್ಗಳು ಇರುತ್ತೆ ನಮ್ಮಲ್ಲಿ. ಅದು ಈಗ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಜನಸಂಖ್ಯೆ ಕೂಡ ಜಾಸ್ತಿ ಆಗೋದ್ರಿಂದ ಆ ಲೋಕಸಭಾ ಸೀಟ್ ಕೂಡ ಜಾಸ್ತಿ ಆಗುತ್ತೆ. ಒಂದು ಎಂ ಪಿ ಸೀಟ್ಗೆ ಸರಿಸುಮಾರು ಹತ್ತು ಲಕ್ಷ ಜನ ಇರಬೇಕು. ಆ ಜನಸಂಖ್ಯೆಯ ಆಧಾರದ ಮೇಲೆ ಈ ಕ್ಷೇತ್ರ ಮರು ಮರುವಿಂಗಡಣೆ ಆಗಿತ್ತು. ಯಾವಾಗಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಅದಾದ ನಂತರ ಸರಿಸುಮಾರು ಐವತ್ತು ವರ್ಷಗಳಿಂದ ಯಾವುದೇ ಕ್ಷೇತ್ರಗಳ ಮರುವಿಂಗಡಣೆ ಆಗಲಿಲ್ಲ. ಈಗ ಒಂದು ಕ್ಷೇತ್ರದಲ್ಲಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ, ಒಂದು ಕ್ಷೇತ್ರದಲ್ಲಿ ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ, ಒಂದು ಕ್ಷೇತ್ರದಲ್ಲಿ ಹದಿನೆಂಟು ಲಕ್ಷ ಜನ. ಹೀಗಾಗಿ ಕ್ಷೇತ್ರಗಳ ಮರುವಿಂಗಡಣೆ ಮಾಡಲೇಬೇಕೆನ್ನುವ ನಿರ್ಧಾರಕ್ಕೆ ಬಂದಿರುವಂತಹ ಈ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಕ್ಷೇತ್ರಗಳ ಮರುವಿಂಗಡಣೆ ಮಾಡುತ್ತೆ. ಆ ಮುಖಾಂತರ ನಮ್ಮ ದೇಶದಲ್ಲಿ ಈಗ ಇರುವಂತ ಎಂ ಪಿ ಸೀಟ್ ಇದೆಯಲ್ಲ ಅಥವಾ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇದೆಯಲ್ಲ, ಅದು ಐನೂರ ನಲವತ್ಮೂರರಿಂದ ಸರಿಸುಮಾರು ಎಂಟುನೂರ ಐವತ್ತರ ತನಕ ಆಗತ್ತೆ ಅನ್ನುವ ಒಂದು ಲೆಕ್ಕಾಚಾರ ಇದೆ. ಹೀಗೇನಾದ್ರೂ ಆದ್ರೆ ಹೀಗೇನಾದ್ರೂ ಆದ್ರೆ ದಕ್ಷಿಣ ರಾಜ್ಯಗಳಿಗೆ ದೊಡ್ಡ ಮೋಸ ಆಗತ್ತೆ. ಜನಸಂಖ್ಯೆಯಲ್ಲಿ ನಾವು ಕಡಿಮೆ ಇದ್ದೇವೆ. ಈ ಹಿಂದೆ ಐವತ್ತು ವರ್ಷದ ಹಿಂದೆ ಆದಂತಹ ಕ್ಷೇತ್ರಗಳ ಮರುವಿಂಗಡಣೆ ಪ್ರಕಾರ ಒಂದು ಎಂ ಪಿ ಸೀಟಿಗೆ ಅಥವಾ ಎಂ ಪಿ ಕ್ಷೇತ್ರಕ್ಕೆ ಅಥವಾ ಲೋಕಸಭಾ ಕ್ಷೇತ್ರಕ್ಕೆ ಹತ್ತು ಲಕ್ಷ ಜನ ಇದ್ವಿ. ಅದಾದ ನಂತರ ಜನಸಂಖ್ಯಾ ಸ್ಫೋಟದಿಂದ ನಮ್ಮ ನಮ್ಮ ರಾಜ್ಯದ ದಕ್ಷಿಣ ರಾಜ್ಯದಲ್ಲಿ ನಾವು ಜನಸಂಖ್ಯೆ ನಿಯಂತ್ರಣವನ್ನು ಮಾಡ್ಕೊಂಡಿದ್ರಿಂದ ನಮ್ಮ ಜನಸಂಖ್ಯೆ ಒಂದು ಕ್ಷೇತ್ರಕ್ಕೆ ಸುಮಾರು ಹದಿನೈದು ಲಕ್ಷ ಅಷ್ಟೇ ಇದೆ. ಆದ್ರೆ ಉತ್ತರದ ಉತ್ತರದ ರಾಜ್ಯಗಳಲ್ಲಿ ಎಕ್ಸಾಂಪಲ್ ಅಂದ್ರೆ ಯು ಪಿ ಇರ್ಬೋದು, ಬಿಹಾರ್ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಹೀಗೆ ಉತ್ತರದ ರಾಜ್ಯಗಳಲ್ಲಿ ಆ ಜನಸಂಖ್ಯೆ ಕಂಟ್ರೋಲ್ ಮಾಡಲಿಲ್ಲ. ಹಾಗಾಗಿ ಅವರ ಈಗಿನ ಒಂದು ಎಂ ಪಿ ಸೀಟ್ಗ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಇದ್ದಾರೆ. ಹಾಗೆ ಏನಾದ್ರೂ ಮಾಡಿ ಹಾಗೆ ಏನಾದ್ರೂ ಆಗಿ ಕ್ಷೇತ್ರಗಳ ಮರುವಿಂಗಡಣೆ ಆದ್ರೆ ಉತ್ತರದ ರಾಜ್ಯಗಳಿಗೆ ಜಾಸ್ತಿ ಎಂ ಪಿ ಸೀಟ್ ಹೋಗುತ್ತೆ. ಎಕ್ಸಾಂಪಲ್ ಅಂತ ಹೇಳೋದಾದ್ರೆ ಈಗಿನ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಂಬತ್ತಿದೆ. ಏನಾದ್ರೂ ಉತ್ತರ ಪ್ರದೇಶದ ಆ ಎಂ ಪಿಗಳ ಸೀಟನ್ನ ಅಥವಾ ಕ್ಷೇತ್ರಗಳ ಮರುವಿಂಗಡಣೆ ಆದ್ರೆ ಎಂಬತ್ತು ಇರುವಂತ ಲೋಕಸಭಾ ಸಂಖ್ಯೆ ಇದೆಯಾ, ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇದೆಯಲ್ಲ, ಅದು ನೂರ ನಲವತ್ತೆಂಟರಿಂದ ನೂರ ಐವತ್ತಾಗತ್ತೆ. ಬಿಹಾರದಲ್ಲಿ ಈಗ ನಲವತ್ತಿದೆ, ಅವರ ಅವರ ಸಂಖ್ಯೆ ಕೂಡ ಸರಿಸುಮಾರು ಎಪ್ಪತ್ತೆಂಟರಿಂದ ಎಂಬತ್ತಾಗತ್ತೆ. ಆದ್ರೆ ನಮ್ಮ ನಮ್ಮ ದಕ್ಷಿಣ ರಾಜ್ಯಕ್ಕೆ ಬಂದ್ರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಇದೆ. ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಕ್ಷೇತ್ರ ಮರು ವಿಂಗಡಣೆ ಆದ್ರೆ ನಮಗೆ ಕೇವಲ ಆರರಿಂದ ಏಳು ಎಂ ಪಿ ಸೀಟ್ ಜಾಸ್ತಿ ಆಗತ್ತಷ್ಟೇ, ಅಂದ್ರೆ ಮೂವತ್ತಾರರಿಂದ ಮೂವತ್ತೇಳು ಆಗತ್ತೆ. ತಮಿಳುನಾಡಲ್ಲಿ ನಲವತ್ತು ಎಂ ಪಿ ಸೀಟ್ ಇದೆ, ಅಂದ್ರೆ ಲೋಕಸಭಾ ಕ್ಷೇತ್ರ ಇದೆ. ಆ ಲೋಕಸಭಾ ಕ್ಷೇತ್ರವನ್ನ ಮರುವಿಂಗಡಣೆ ಮಾಡಿದ್ರೆ ಅವ್ರಿಗೆ ಸಿಗುವುದು ಕೇವಲ ಐದರಿಂದ ಆರು, ಅಂದ್ರೆ ನಲವತ್ತೇಳು ನಲವತ್ತೆಂಟು ಕ್ಷೇತ್ರ ಅಷ್ಟೇ ಆಗತ್ತೆ. ಹಾಗಾಗಿ ದಕ್ಷಿಣದ ರಾಜ್ಯಗಳು ನಿಯತ್ತಾಗಿ ಕೇಂದ್ರ ಸರ್ಕಾರದ ಪಾಲಿಸಿಯನ್ನ, ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಆ ಜನಸಂಖ್ಯೆ ನಿಯಂತ್ರಣವನ್ನ ನಾವು ಅಳವಡಿಸಿಕೊಂಡಿದ್ರಿಂದ ನಮಗೆ ಈಗ ಲಾಸ್ ಆಗತ್ತೆ. ಒಂದ್ ವೇಳೆ ಜ ಕ್ಷೇತ್ರಗಳ ಮರುವಿಂಗಡಣೆಯನ್ನ ಜನಸಂಖ್ಯೆ ಆಧಾರದಲ್ಲಿ ಮಾಡೋದಾದ್ರೆ ಮಾಡಿದ್ರೆ ಅದು ಉತ್ತರದ ಉತ್ತರದ ರಾಜ್ಯಗಳಿಗೆ ತುಂಬಾ ಹೆಚ್ಚಿನ ಸೌಲಭ್ಯ ಸಿಗತ್ತೆ ಮತ್ತು ಹೆಚ್ಚಿನ ಎಂ ಪಿ ಸೀಟ್ ಸಿಗತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಅಥವಾ ರಾಷ್ಟ್ರೀಯ ಪಕ್ಷಗಳು ಬಿಜೆಪಿ ಇರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು, ಉತ್ತರದ ರಾಜ್ಯಗಳ ಕಡೆಗೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡುತ್ತೆ. ಯಾಕಂದ್ರೆ ಅವರಿಗೆ ವೋಟ್ ಬ್ಯಾಂಕ್ ಬೇಕಾಗತ್ತೆ ಮತ್ತು ಉತ್ತರದ ರಾಜ್ಯಗಳನ್ನ ಗೆದ್ರೆ ಅವರಿಗೆ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರವನ್ನು ಆಳ್ಬಹುದು ಅಥವಾ ಭಾರತವನ್ನು ಆಳ್ಬಹುದು ಎನ್ನುವ ದುರುದ್ದೇಶ ಇರುತ್ತೆ. ಹಾಗಾಗಿ ಆ ಎಲ್ಲ ರಾಷ್ಟ್ರೀಯ ಪಾರ್ಟಿಗಳು ಅಥವಾ ರಾಷ್ಟ್ರೀಯ ಪಕ್ಷಗಳು ಅಥವಾ ರಾಷ್ಟ್ರೀಯ ದೊಡ್ಡ ದೊಡ್ಡ ಪಕ್ಷಗಳು ಉತ್ತರದ ಕಡೆಗೆ ಜಾಸ್ತಿ ಗಮನವನ್ನು ಕೊಡುತ್ತೆ, ನಮ್ಮ ದಕ್ಷಿಣ ರಾಜ್ಯಕ್ಕೆ ಮೋಸ ಮಾಡುತ್ತೆ, ಅನುದಾನದಲ್ಲೂ ಕೂಡ ಮೋಸ ಮಾಡುತ್ತೆ ಅನ್ನೋ ದೃಷ್ಟಿಯಿಂದ ಈಗೀಗ ದಕ್ಷಿಣ ರಾಜ್ಯಗಳು ಮೇನ್ಲಿ ಆ ದಕ್ಷಿಣದ ರಾಜ್ಯಗಳಾದಂಥ ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು ಮತ್ತು ತಮಿಳುನಾಡು, ಈ ಮೂರು ರಾಜ್ಯಗಳು ಕೂಡಿ ಈಗ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪೈಪೋಟಿಗೆ ನಿಂತಿದೆ. ಅದೇನಂದ್ರೆ ನಮ್ಮ ರಾಜ್ಯದ ಜನರು, ನಮ್ಮ ರಾಜ್ಯದ ಕುಟುಂಬಗಳು, ನಮ್ಮ ರಾಜ್ಯದ ಮಹಿಳೆಯರು ಹೆಚ್ಚು ಹೆಚ್ಚು ಮಕ್ಕಳನ್ನ ಹುಟ್ಟಿಸ್ಕೋಬೇಕು. ಈಗಿರುವ ಒಂದು ಸಾಮಾನ್ಯ ಕಾಯ್ದೆ ಇದೆಯಲ್ಲ, ಒಂದು ಕುಟುಂಬಕ್ಕೆ ಎರಡು ಮಕ್ಕಳಿದೆಯಲ್ಲ, ಅದನ್ನ ಮುರಿಬೇಕು. ಏನಾದ್ರೂ ಆ ಕಾಯ್ದೆಯನ್ನು ಮುರಿದ್ರು ಮೂರನೇ ಮಕ್ಕಳು ಅಥವಾ ನಾಲ್ಕನೇ ಮಕ್ಕಳು ಹುಟ್ಟಿಸ್ಕೊಂಡ್ರೆ ನಿಮ್ಗೆ ಸರ್ಕಾರದ ಸೌಲಭ್ಯವನ್ನು ಕೊಡ್ತೇವೆ ಎನ್ನುವ ದೊಡ್ಡದಾದ ಒಂದು ಸಂದೇಶ ಮತ್ತು ಸರ್ಕಾರ ಆ ಆಯೋಜನೆ ಮಾಡಿದೆ ಅಥವಾ ಸವಲತ್ತನ್ನ ಘೋಷಣೆ ಮಾಡಿದೆ. ಈ ಹಿಂದೆ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿರಂತ ಈಗ ಮುಖ್ಯಮಂತ್ರಿ ಆಗಿರುವಂತಹ ಸ್ಟಾಲಿನ್ ಕೂಡ ಒಂದು ಒಂದು ದೊಡ್ಡ ಘೋಷಣೆ ಮಾಡಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋಗ್ಬೇಕು ಅಥವಾ ನಮ್ಮ ರಾಷ್ಟ್ರೀಯ ಪಕ್ಷಗಳಾದಂತಹ ಕಾಂಗ್ರೆಸ್ ಮತ್ತು ಬಿಜೆಪಿ ವಿರುದ್ಧ ಹೋಗ್ಬೇಕು, ನಮ್ಮ ದಕ್ಷಿಣ ರಾಜ್ಯಗಳನ್ನ ರಾಜ್ಯಗಳನ್ನ ಉಳಿಸ್ಕೊಳ್ಬೇಕು, ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಂದ್ರೆ ಉಳಿಸ್ಕೊಳ್ಬೇಕು ಅಂದ್ರೆ ನಾವು ಹೆಚ್ಚು ಹೆಚ್ಚು ಮಕ್ಕಳನ್ನು ಹುಟ್ಟಿಸ್ಕೊಳ್ಬೇಕು ಎನ್ನುವ ದೊಡ್ಡದಾದ ಸಂದೇಶವನ್ನು ಕೊಟ್ಟಿದ್ರು ಮತ್ತು ಕರೆಯನ್ನು ಕೊಟ್ಟಿದ್ರು. ಅದಾದ ನಂತರ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂತಹ ಮತ್ತು ಬುದ್ಧಿವಂತ ರಾಜಕಾರಣಿ ಆಗಿರುವಂತಹ ಚಂದ್ರಬಾಬು ನಾಯ್ಡು ಕೂಡ ದೆಹಲಿಗೆ ಹೋದಾಗ ತೀವ್ರವಾದ ಕಳವಳವನ್ನು ವ್ಯಕ್ತಪಡಿಸಿದ್ರು. ಅದೇನಂದ್ರೆ ನಮ್ಮ ದಕ್ಷಿಣ ರಾಜ್ಯಕ್ಕೆ ಮೋಸ ಆಗುತ್ತೆ, ನಮ್ಮ ದಕ್ಷಿಣ ರಾಜ್ಯಗಳು ಜನಸಂಖ್ಯೆಯಲ್ಲಿ ಹಿಂದಿದೆ. ಅಂದ್ರೆ ನಾವು ಜನಸಂಖ್ಯೆಯಲ್ಲಿ ಹಿಂದಿದ್ದೀವಿ ಅಂದ್ರೆ ಅದಕ್ಕೆ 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 ಪೂರಕವಾದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ನಮ್ಮ ಒಂದು ಕುಟುಂಬಕ್ಕೆ ಎರಡು ಮಕ್ಕಳನ್ನು ಮಾತ್ರ ಹುಟ್ಟಿಸ್ಕೊಳ್ತಿದ್ವಿ ಅಥವಾ ಮಕ್ಕಳನ್ನ ಮಾಡ್ಕೊಳ್ತಿದ್ವಿ. ಹೀಗಾಗಿ ಉತ್ತರದ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯಗಳಲ್ಲಿ ಮಕ್ಕಳು ಅಥವಾ ಜನಸಂಖ್ಯೆ ಕಡಿಮೆ ಆಗಿದೆ ಕಂಪೇರ್ ಟು ನಾರ್ತ್ ಇಂಡಿಯನ್ಸ್ ಅಂತ. ಹಾಗಾಗಿ ಅದನ್ನೆಲ್ಲ ಅದನ್ನೆಲ್ಲ ಕೇಳಿಸಿಕೊಂಡಂತ ಅದನ್ನೆಲ್ಲ ಕೇಳಿಸಿಕೊಂಡಂತ ಆಂಧ್ರದ ಜನರು ಕೂಡ ಮೂರನೆಯ ಮಕ್ಕಳನ್ನ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಯೋಜನೆಯನ್ನು ಹಾಕೊಂಡಿದ್ದಾರೆ. ಅದಕ್ಕೆ ಪೂರಕವೆಂಬಂತೆ ಆಂಧ್ರ ಬ ಆಂಧ್ರದ ಸಿಎಂ ಆಗಿರುವಂತಹ ಚಂದ್ರಬಾಬು ನಾಯ್ಡು ಅವರು ಕೆಲ ತಿಂಗಳುಗಳ ಹಿಂದೆ ಒಂದು ಘೋಷಣೆಯನ್ನ ಮಾಡಿದ್ರು ಬಜೆಟ್ ನಲ್ಲಿ ಅಥವಾ ಸರ್ಕಾರದ ಯೋಜನೆಯಲ್ಲಿ. ಅದೇನಂದ್ರೆ ಈ ಹಿಂದೆ ಎರಡು ಮಕ್ಕಳಿಗೆ ತಾಯಿಯಾಗಿರುವಂತ ಅಥವಾ ಎರಡನೇ ಮಗುವಿನ ತಾಯಿಯಾದ್ರೂ ಕೂಡ ಅವರಿಗೆ ಸರ್ಕಾರದ ಆ, ಕೆಲಸದಲ್ಲಿ ಅಥವಾ ಸರ್ಕಾರ ರಜೆಯನ್ನ ಕೊಡ್ತಾ ಇತ್ತು. ಅಂದ್ರೆ ಅವ್ರಿಗೆ ಎಷ್ಟು ದಿನ ಬೇಕಾಗುತ್ತಲ್ಲ ಅಷ್ಟು ದಿನ ಸರ್ಕಾರ ಅವರಿಗೆ ರಜೆನ ಘೋಷಣೆ ಮಾಡ್ತಿತ್ತು ಮಹಿಳೆಯರಿಗೆ ಅಥವಾ ತಾಯಂದಿರಿಗೆ ಅಥವಾ ಬಾಣಂತಿಯರಿಗೆ. ಅದು ಈಗ ಮೂರನೇ ಮಗುವಿಗೂ ಸಡಿಲವಾಗಿದೆ. ಆಂಧ್ರದ ಒಂದು ಮಹಿಳೆ ಮೂರನೇ ಮಗುವಿಗೆ ತಾಯಿ ಆದ್ರೆ ಅವರಿಗೂ ಕೂಡ ರಜೆ ಕೊಡುತ್ತೆ. ಅಂದ್ರೆ ಆ ಎರಡು ಮಕ್ಕಳ ತಾಯಿ ಆಗುತ್ತೆ, ಎರಡು ಮಕ್ಕಳ ರೂಲ್ಸ್ ಇದೆಯಲ್ಲ ಅದನ್ನ ಸಡಿಲಗೊಳಿಸಿ ಈಗ ಮೂರನೇ ಮಗುವಿಗೂ ಅಪ್ಲೈ ಆಗುವಂತೆ ಆಂಧ್ರ ಸರ್ಕಾರ ದೊಡ್ಡ ಘೋಷಣೆಯನ್ನ ಮಾಡಿದೆ. ಆ ಮುಖಾಂತರ ಮೂರನೇ ಮಕ್ಕಳನ್ನ ಪಡೆದುಕೊಂಡಂತ ತಾಯಂದಿರಿಗೆ ಅಥವಾ ಕುಟುಂಬಕ್ಕೆ ಈ ಸೌಲಭ್ಯ ಒಳ್ಳೇದಾಗತ್ತೆ ಮತ್ತು ರಜೆ ಸಿಗತ್ತೆ. ಸರ್ಕಾರದ ಕೆಲಸದಲ್ಲಾಗ್ಲಿ ಅಥವಾ ಪ್ರೈವೇಟ್ ಕೆಲಸದಲ್ಲಾಗ್ಲಿ ಈ ವ್ಯವಸ್ಥೆಯನ್ನು ರೂಢಿಸಿಕೊಳ್ಳಬೇಕು ಅಥವಾ ಅಪ್ಲೈ ಮಾಡ್ಕೊಳ್ಳಬೇಕು ಅನ್ನುವ ದೊಡ್ಡದಾದ ಒಂದು ರೂಲ್ಸ್ ಅನ್ನ ಆಂಧ್ರ ಸರ್ಕಾರ ತಂದಿದೆ. ಇದರಿಂದ ಪ್ರೇರೇಪಿತರಾದಂತ ಆಂಧ್ರ ಸರ್ಕಾರ, ಅಂದ್ರೆ ಆಂಧ್ರದಲ್ಲಿ ಟಿಡಿಪಿ ಪಕ್ಷ ಇದೆ, ಅಂದ್ರೆ ತೆಲುಗು ದೇಶಂ ಪಕ್ಷ ಇದೆ. ತೆಲುಗು ದೇಶಂ ಪಕ್ಷದ ಎಂ ಪಿ ಅಂದ್ರೆ ವಿಜಯನಗರದ ಎಂ ಪಿ ಆದಂತ ಅಪ್ಪಲು ನಾಯ್ಡು ಅವರು, ಕಾಳಿ ಶೆಟ್ಟಿ ಅಪ್ಪಲು ನಾಯ್ಡು ಅವರು ಕಾಳಿ ಶೆಟ್ಟಿ ಅಪ್ಪಲ ನಾಯ್ಡು ಅವರು ಒಂದು ಘೋಷಣೆಯನ್ನು ಮಾಡಿಬಿಟ್ರು. ಅವರ ಕ್ಷೇತ್ರದಲ್ಲಿ, ವಿಜಯನಗರ ಕ್ಷೇತ್ರದಲ್ಲಿ, ಅಂದ್ರೆ ವಿಜಯನಗರ ಲೋಕಸಭಾ ಕ್ಷೇತ್ರದಿಂದ ಅವರು ಗೆದ್ದಿದ್ದಾರೆ. ಈಗ ಕೇಂದ್ರ ಸರ್ಕಾರದಲ್ಲಿದ್ದಾರೆ. ಅಂದ್ರೆ ಪಾರ್ಟಿ ತೆಲುಗು ದೇಶಂ ಪಾರ್ಟಿ ಈಗ ನರೇಂದ್ರ ಮೋದಿ ಅವರ ಎನ್ ಡಿ ಎ ಜೊತೆ ಮೈತ್ರಿ ಮಾಡಿಕೊಂಡು ಕೇಂದ್ರ ಸರ್ಕಾರದಲ್ಲಿದೆ. ಆ ಆ ಆಂಧ್ರದ ವಿಜಯನಗರದ ಎಂ ಪಿ ಆಗಿರುವಂತ ಕಾಳಿ ಶೆಟ್ಟಿ ಅಪ್ಪಲ ನಾಯ್ಡು ಅವರು ಒಂದು ಘೋಷಣೆ ಮಾಡಿದ್ದಾರೆ, ಸಾರ್ವಜನಿಕವಾಗಿ ಒಂದು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಆ ಘೋಷಣೆಯನ್ನ ಕೇಳಿದಂತ ಆಂಧ್ರ ಅಥವಾ ಆಂಧ್ರ ಜನರು ತಲೆ ತಿರುಗಿಬಿಟ್ಟಿದೆ ಅಥವಾ ಒಂಥರ ರೋಚಕವಾಗಿದೆ ಆ ಸ್ಟೋರಿನೇ. ಏನಂದ್ರೆ, ನಮ್ಮ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ನಮ್ಮ ಜನಸಂಖ್ಯೆ compare to North Indian compare ಮಾಡಿದ್ರೆ ನಮ್ಮ ಜನಸಂಖ್ಯೆ ಕಡಿಮೆ ಆಗ್ತಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಹೆಚ್ಚು ಹೆಚ್ಚು ಮಕ್ಕಳನ್ನ ಪಡೆಯಬೇಕು, ಹೆಚ್ಚು ಹೆಚ್ಚು ಮಕ್ಕಳನ್ನ ಹೇರಬೇಕು. ಒಂದು ವೇಳೆ ಒಂದು ತಾಯಿ ಮೂರನೇ ಮಗುವಿಗೆ ಜನ್ಮ ನೀಡಿದರೆ ನಾವು ಸವಲತ್ತನ್ನ ಕೊಡ್ತೇವೆ. ಏನ್ ಸವಲತ್ತು ಕೊಡ್ತೇವೆ ನೋಡಿ, ಎರಡು ಸವಲತ್ತು ಕೊಡ್ತಾರೆ. ತಾಯಿ ಆದವಳು ಗಂಡು ಮಗುವಿಗೆ ಜನ್ಮ ನೀಡಿದರೆ ಒಂದು ಹಸುವನ್ನ ನಾವು ಫ್ರೀಯಾಗಿ ಕೊಡ್ತೇವೆ. ಗಂಡು ಮಗು ಜನ್ಮವನ್ನು ನೀಡಿದರೆ ಹಸುವನ್ನ ಫ್ರೀಯಾಗಿ ಕೊಡ್ತೇವೆ, ನೀವು ಅದನ್ನು ಸಾಕೊಂಡು ಹಾಲು ಕರ್ಕೊಂಡು ಬಿಸ್ನೆಸ್ ಮಾಡ್ಕೊಳ್ಬಹುದು. ಎರಡನೇದಾಗಿ, ಒಂದು ವೇಳೆ ತಾಯಿಯಾದವಳು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡಿದರೆ ಐವತ್ತು ಸಾವಿರ ರೂಪಾಯಿಯನ್ನ ನಗದು ಹಣದ ನಗದು ರೂಪದಲ್ಲಿ ನಾವು ಅವರ ಅಕೌಂಟಿಗೆ ಜಮಾ ಮಾಡ್ತೇವೆ. ಈ ಎಲ್ಲ ಈ ಎರಡು ಆ ಯೋಜನೆ ಇದೆಯಲ್ಲ, ಒಂದು ವೇಳೆ ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟರೆ ಆ ಗಂಡು ಮಗುವಿನ ಕುಟುಂಬಕ್ಕೆ, ಆ ಮಗು ಆ ತಾಯಿಯ ಕುಟುಂಬಕ್ಕೆ ಒಂದು ಹಸುವನ್ನ ಗಿಫ್ಟ್ ಆಗಿ ಕೊಡ್ತೇವೆ. ಒಂದು ವೇಳೆ ತಾಯಿಯಾದವಳು ಹೆಣ್ಣು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಟರೆ ಆ ತಾಯಿ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಯನ್ನ ನಾವು ಗಿಫ್ಟ್ ಆಗಿ ಕೊಡ್ತೇವೆ ಎನ್ನುವ ದೊಡ್ಡ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಆ ಘೋಷಣೆಗೆ ಚಂದ್ರಬಾಬು ನಾಯ್ಡು ಕೂಡ ಸಾಥ್ ಕೊಟ್ಟು ಪ್ರಶಂಸೆಯ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಪ್ಪಲ ನಾಯ್ಡು ಅವರು ಹೇಳಿದ್ದೇನೆಂದ್ರೆ, ಇದು ನನ್ನ ಸ್ವಂತ ಸಂಬಳದಿಂದ ಕೊಡ್ತಾ ಇದ್ದೇನೆ, ನನ್ನ ಸ್ವಂತ ಬಿಸ್ನೆಸ್ ಇಂದ, ನನ್ನ ಸ್ವಂತ ದುಡ್ಡಿಂದ ಕೊಡ್ತಾ ಇದ್ದೇನೆ ಎನ್ನುವ ಮಾತನ್ನು ಹೇಳಿದ್ದಾರೆ. ನೋಡಿ, ಎಷ್ಟಂದ್ರೆ ತನ್ನ ಸಂಬಳದಿಂದ, ತನ್ನ ಬಿಸ್ನೆಸ್ ಇಂದ, ತನ್ನ ಇನ್ಕಮ್ ಇಂದ ನಾನು ಈ ಈ ಈ ಸೌಲಭ್ಯವನ್ನು ಕೊಡ್ತಾ ಇದ್ದೇನೆ ಹೊರತು ಸರ್ಕಾರದಿಂದಲ್ಲ. ಯಾಕಂದ್ರೆ ನನಗೆ ತುಂಬಾ ಜನ ಇನ್ಸ್ಪಿರೇಷನ್ ಕೊಟ್ಟಿದ್ದಾರೆ. ತಾಯಿ ಆಗ್ಲಿ, ಮಡದಿ ಆಗ್ಲಿ, ತಂಗಿ ಆಗ್ಲಿ, ಹೀಗೆ ಮಹಿಳೆಯರು ನನಗೆ ನನ್ನ ಕಾರ್ಯಕ್ಕೆ ತುಂಬಾ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ ಮತ್ತು ನನ್ನ ಕಾರ್ಯಕ್ಕೆ ಅವರು ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ಮಹಿಳೆಯಾದವರು ಮಹಿಳೆಗೆ ಜನ್ಮವನ್ನು ಕೊಟ್ಟರೆ, ಅಂದ್ರೆ ತಾಯಿಯಾದವಳು ಮಹಿಳೆಗೆ ಜನ್ಮವನ್ನು ಕೊಟ್ಟರೆ, ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟರೆ ಐವತ್ತು ಸಾವಿರ ರೂಪಾಯಿಯನ್ನು ನಾವು ಕೊಡ್ತೇವೆ. ಒಂದು ವೇಳೆ ತಾಯಿಯಾದವಳು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟರೆ ಒಂದು ಹಸುವನ್ನು ಕೊಡ್ ಗಿಫ್ಟ್ ಆಗಿ ಕೊಡ್ತೇವೆ ಅನ್ನೋ ದೊಡ್ಡದಾದ ಮಾತನ್ನು ಕೊಟ್ಟಿದ್ದಾರೆ. ನೋಡಿ, ಒಂದು ಕ್ಷೇತ್ರದಲ್ಲಿ, ಎಂ ಪಿ ಕ್ಷೇತ್ರದಲ್ಲಿ ಸರಿಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ವೋಟರ್ಸ್ ಇರ್ತಾರೆ. ಸುಮಾರು ಸುಮಾರು ಇಪ್ಪತ್ತು ಲಕ್ಷ ಜನ ಜನಸಂಖ್ಯೆ ಇದೆ. ಆ ಇಪ್ಪತ್ತು ಲಕ್ಷ ಜನ ಅಥವಾ ಹದಿನೈದು ಲಕ್ಷ ವೋಟರ್ಸ್ ಅಲ್ಲಿ ಎಷ್ಟು ಜನ ತಾಯಂದಿರು ಇರ್ತಾರೆ, ಎಷ್ಟು ಜನ ಗಂಡು ಮಕ್ಕಳಿಗೆ ಜನ್ಮವನ್ನು ಕೊಡ್ತಾರೆ, ಮೂರನೇ ಮಗು ಎಷ್ಟು ಜನ ಜನ್ಮವನ್ನು ನೀಡ್ತಾರೆ ಅನ್ನೋದು ಕೂಡ ಲೆಕ್ಕಾಚಾರ ಆಗುತ್ತೆ. ಅಂತೂ ಇಂತೂ ಏನೇ ಆಗ್ಲಿ, ಎಷ್ಟೇ ಎಷ್ಟೇ ಜನ ಅಥವಾ ಎಷ್ಟೇ ತಾಯಂದಿರು ತಮ್ಮ ಮೂರನೇ ಮಗುವಿಗೆ ಜನ್ಮ ನೀಡಿದ್ರೆ ಅಥವಾ ಮೂರನೇ ಮೂರನೇ ಮಗುವಿಗೆ ಜನ್ಮವನ್ನು ಕೊಡುವ ಪ್ಲಾನ್ ಅನ್ನು ಹಾಕೊಂಡ್ರೆ, ಒಂದಂತೂ ಸತ್ಯ, ಅಪ್ಪಲ ನಾಯ್ಡು ಅವರ ಕಾಳಿಶೆಟ್ಟಿ ಅಪ್ಪಲ ನಾಯ್ಡು ಅವರ ಯೋಜನೆ ಅವರಿಗೆ ಫಲಪ್ರದವಾಗುತ್ತೆ. ಕಾಳಿಶೆಟ್ಟಿ ಅಪ್ಪಲ ನಾಯ್ಡು ಅವರು ತಮ್ಮ ಎರಡು ಘೋಷಣೆಯನ್ನು ಮಾಡಿದ್ದಾರೆ. ಈಗಾಗಲೇ ಹೇಳಿದಂತೆ ಗಂಡು ಮಗು ಜನ್ಮವನ್ನು ಇಟ್ಟರೆ ಆ ಹಸುವನ್ನು ಕೊಡು ಗಿಫ್ಟ್ ಆಗಿ ಕೊಡುವುದಾಗ್ಲಿ ಅಥವಾ ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಟರೆ ಐವತ್ತು ಸಾವಿರ ರೂಪಾಯಿ ನಗದನ್ನು ಕೊಡುವುದಾಗಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಈ ಘೋಷಣೆ ಕಾರ್ಯರೂಪಕ್ಕೆ ಬರುತ್ತಾ? ಈ ರು ಈ ಘೋಷಣೆ ಎಲ್ಲಾ ತಾಯಂದಿರಿಗೂ, ಅಂದ್ರೆ ಮೂರನೇ ಮಗುವಿಗೆ ತಾಯಿ ತಾಯಿಯಾದಂತ ಎಲ್ಲರಿಗೂ ಸಿಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಏನೇ ಆಗ್ಲಿ, ಈ ಡಿಲಿಮಿಟೇಷನ್ ಅಥವಾ ಕ್ಷೇತ್ರಗಳ ಮರುವಿಂಗಡಣೆ ಅನ್ನೋದು ಈಗ ದಕ್ಷಿಣ ಭಾರತದಲ್ಲಿ ದೊಡ್ಡ ಕೋಲಾಹಲವನ್ನು ಉಂಟು ಮಾಡಿದೆ. ಏನಾದ್ರೂ ಹೆಚ್ಚು ಕಡಿಮೆಯಾಗಿ ನಮ್ಮ ದಕ್ಷಿಣ ರಾಜ್ಯಗಳಿಗೆ ಕಡಿಮೆ ಎಂ ಪಿ ಸೀಟ್ ಬಂದ್ರೆ, ಜನಸಂಖ್ಯೆ ಆಧಾರದಲ್ಲಿ ಕಡಿಮೆ ಎಂ ಪಿ ಸೀಟ್ ಬಂದ್ರೆ ಮತ್ತೆ ನಮ್ಮ ದಕ್ಷಿಣದ ರಾಜ್ಯಗಳು ದೊಡ್ಡ ಕೋಲಾಹಲ ಮಾಡುತ್ತೆ, ಪ್ರತಿಭಟನೆ ಮಾಡುತ್ತೆ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ತಿರುಗಿ ಬೀಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.